ಹಸತೋಮ ಸದ್ಗಮಯ ತಮಸೋಮ ಜ್ಯೋತಿರ್ಗಮಯ ಪನ್ಪುನಂಚಿನ ಭಕ್ತಿ ಸೂತ್ರದ ಅಡಿಟೆ ಈ ಪೊರ್ತುಡು ತುಡರ ಉದೀಪನದ ಲೇಸಿ ಚಾವಡ್ಡೆ ನೆಗೆತು ಬರೊಂದುಂಡು. ಮಾತ ಗಣ್ಯ ಬಿನ್ನೆರನ ಸಮಾಕ್ಷಮದ ಉರುಟು ಈ ಚಾವಡ್ಡಿ ಈ ಪೊರ್ತುಡು ತುಡರ ಉದೀಪನ.
ಇನಿ ಉದ್ಘಾಟನಾ ಸಮಾರಂಭ ಮಾತಾ ಗಣ್ಯರ ಪಾತ್ರ ಇರುತ್ತೆ. ಆತೆ ಸ್ವಾಮೀಜಿಲ ಆಶೀರ್ವಚನ ಕೊಡ್ದು ಪೋಯರು. ಇತ್ತಾತೆ ಸಂಘಟಕರು ಪಂಡರು ಸಮಯದ ಅಭಾವ ಉಂಡು. ಈ ಒಂಜಿ ಕಾರ್ಯಕ್ರಮದ ಈ ಒಂಜಿ ಬಿನ್ನಾದಿಗ ರಡ್ಡು ಪಾತ್ರ ಪಾತ್ರ ಪಂಡ ಇನಿ ನಮ್ಮ ಈ ಒಂಜಿ ಕ್ರೀಡಾಕೂಟ ಬರೀ ಅದ್ದೂರಿಡು ನಮ್ಮ ಕಿರಣ್ ಅಟ್ಲೂರು ಅವೇಲಕಾರನ ತಂಡದ ಪ್ರತಿ ಒಂಜಿ ಸದಸ್ಯರನ್ನ ಬಾರಿ ಒಂಜಿ ಗಮನಾರ್ಹ ಒಂಜಿ ತಯಾರಿಡು ಆವೊಂದುಂಡು. ಇನಿ ಗ್ರಾಮಾಂತರ ಪ್ರದೇಶಡ್ ಇನಿ ಅತ್ತೆ ನಮ್ಮ ಪ್ರಾತ್ಯಕ್ಷಿತ ಕಂಬಳದ ವಿಷಯ എടുತು ಒಂದುಲ್ಲ. ಇನಿ ಕೆಸರದ ಒಂಜಿ ಕಂಡಡು ಇನಿ ಮಾತಾ ಜೋಕುಲು ಎಲ್ಲೆಲ್ಲೆ ಜೋಕುಲು ಬಾರಿ ಒಂಜಿ ಜವಾಬ್ದಾರಿ ಬಾರಿ ಇಂಟ್ರೆಸ್ಟೆಡ್ ಈ ಒಂಜಿ ಕಾರ್ಯಕ್ರಮ ಪಾಲ್ದೆತ್ತು ನೋಡ್ದಾಂಡ ಇನಿ ಕೃಷಿತ ಈ ಒಂಜಿ ಕೆಲಸ ಬಾರಿ ಅವನತದಂಚಿ ಪೋವೊಂದುಂಡು ಪನ್ನದು ಇತ್ತಾತೆ ಮಾತ ಗಣ್ಯರ್ಲ ಮಾತೆರ್ಲ ನಮ್ಮ ಅಭಿಪ್ರಾಯ ಗೊತ್ತಾಂಡು. ಇತ್ತಾತೆ ನಮ್ಮ ಬೆಂಗಳೂರು ಕಂಬಳದ ವಿಷಯ ಬೆಂಗಳೂರು ಪೋದು ಕಂಬಳ ಮಂತೊಂದುಲ್ಲ. ಅವೇಲಕ್ಕ ನನದ ದುಂಬುಗು ಈ ಕೆಸರು ಒಂಜಿ ದಿನ ನಮ್ಮ ಇತ್ತರ ಈ ಜೋಕುಲು ನಮ್ಮ ಮಲ್ಲಾಯಿ ಬೊಕ್ಕ ಅಕ್ಲು ಒಂಜಿ ಉನ್ನತ ವಿದ್ಯಾಭ್ಯಾಸ ಪಿದೇ ಊರಿಗೆ ಪುರ ಪೋದು ಒಂಜಿ ಸಾಧನೆ ಮನ್ಪುಣಗ ಆ ಪಿದೇ ಊರುಡ್ಲ ಕೆಸರು ಒಂಜಿ ಗೊಬ್ಬು ಮನ್ಪುಣಂಚಿನ ಕಾರ್ಯಕ್ರಮ ಮನ್ಪೆರೆ ಅಕ್ಲ ಇನ್ನಿತ ಈ ಕಾರ್ಯಕ್ರಮ ಉತ್ತೇಜನ ತಿಕ್ಕೊಂಡೊಂದು ಏನ್ ಪಡೊಂದುಲ್ಲ. ಇತ್ತಾತೆ ನಮ್ಮ ಈ ಒಂಜಿ ಬೆನ್ನಿ ಬೆನ್ಪುನ ವಿಷಯ ಅದಪ್ಪು ಈ ನಮ್ಮ ಅಗ್ಗ ಜಗಾಟ ಅಗ್ಗ ಜಗಾಟ ಅದಪ್ಪು ಕಂಬಳದಂಚಿನ ವಿಷಯ ಕಬಡ್ಡಿ ಅದಪ್ಪು ಕೊಕ್ಕ ಅದಪ್ಪು ಬೇತೆ ಬೇತೆ ಕುಂಟೆಬಿಲ್ಲ ಅಂಚಿನ ಬೇತೆ ಬೇತೆ ದುಮ್ಮದ ಹಿರಿಯ ಪುರ ಗೊಬ್ಬ ನಿತ್ತಿನ ಕಾರ್ಯಕ್ರಮ I ನಮ್ಮ ಸೈಡ್ ಸೈಡ್ ದಿನಾಗ ಇನ್ನು ಅಥ್ಲೆಟಿಕ್ ಆದಪ್ಪು ಪ್ರೋ ಕಬಡ್ಡಿ ದಂಚಿನ ಕಬಡ್ಡಿ ಆದಪ್ಪು ಮತ್ತು ರಾಜ್ಯ ಮಟ್ಟದ ಕಂಬಳದ ಒಂದು ಜವಾಬ್ದಾರಿ ಆದಪ್ಪು ಅವು ದೇಶ ವಿದೇಶಡು ಇನ್ನು ನಮ್ಮ ಮಾಹಿತಿ ತಂತ್ರಜ್ಞಾನ ತೂವೊಂದುಲ್ಲ. ಅಂಚನೆ ಇನ್ನಿತ ಈ ಗ್ರಾಮಾಂತರ ಕ್ರೀಡಾಕೂಟಡು ನಮ್ಮ ದಾದಾ ಒಂಜಿ ಸಾಧನೆ ಮನ್ಪಲಿ ಪಂಡ ಈ ಎಲ್ಲೇ ಜೋಕ್ಲೇನು ಈ ಇನ್ನಿತ ಪರಿಸ್ಥಿತಿ ಇನ್ನಿತ ಈ ಒಂಜಿ ಕೆಸರಡೊಂಜಿ ದಿನ ಆದುಪ್ಪು, ಅತ್ತು ಇನ್ನಿತ ಒಂಜಿ ಆಟದೊಂಜಿ ದಿನ ಆದುಪ್ಪು, ಅತ್ತು ಕಂಬಳದಂಚಿನ ವಿಶೇಷತೆ ಆದಪ್ಪು, ಅತ್ತು ನಮ್ಮ ಹಿರಿಯಕ್ಲು ಮಂತಿನ ಸಾಧನೆ ಅಕ್ಲು ದಾದ ಮಾತ್ರ ನಮಕ್ ಒಂಜಿ ಕ್ರೀಡಾ ಆಯೋಜನೆ ಆದಪ್ಪು, ಬೇತೆ ಬೇತೆ ಸಾಮಾಜಿಕ ಸಂಘಟನೆ ಸಂಘಟನಾತ್ಮಕವಾದ ಎಂಚಪುರ ಇತ್ತೆರಂದು ಪನ್ಪುಣ ವಿಷಯ ಇಡಪ್ಪು, ಇನ್ನಿತ ತಿಂಡಿ ತಿನಸಾದಪ್ಪು. ಅತ್ತ ಇನಿ ಬೇತೆ ಬೇತೆ ನಮ್ಮ ತೂಪ ಬರ್ಗರ್ ಪಿಜ್ಜಾ ಅಂಚಿನ ದಿನಟ್ಟು ಈ ಆಟಿಡೊಂಜಿ ದಿನದ ಕಾರ್ಯಕ್ರಮ ನಮ್ಮ ಎತ್ತೋ ದುಂಬುದ ಪಿರಾಕಡ್ ಮಂತಿನಂಚಿನ ಆಹಾರ ಧಾನ್ಯ ತಿನ್ಪುನೇಟ ಅದಪ್ಪು. ಅವು ಇನಿ ನಮ್ಮ ಇನ್ನಿತ ಜೋಕ್ಲೆಗ್ ದುಂಬುದಕ್ಲ ನೆನಪು, ಅವೇಲಕಾಕ್ಲ ನಿಯತ್ತು ಭಕ್ತಿ ಐನ್ ತೋಚ್ಪವನುಂಡು. ಇನಿ geleyara balaga naila Narikombu Om Shakti ದಕ್ಲ ಈ ಒಂಜಿ ಕೆಸಡೊಂದು ದಿನದ ಕಾರ್ಯಕ್ರಮದ ಒಟ್ಟಿಗೆ ಅಕ್ಲು ರಕ್ತದಾನದಂಚಿನ ಮಹಾ ಕಾರ್ಯಕ್ರಮ ಅದಪ್ಪು, ನೇತ್ರದಾನದಂಚಿನ ಕಾರ್ಯಕ್ರಮ ಅದಪ್ಪು, ಹತ್ತು ಸಮಾಜದ ದಾದಾಳ ಬಜಿ ಪಾಪದಕ್ಲೆಗ್ ದಾದಾಳ ಉಪಕಾರ ಅಪ್ಪಣಂಚಿನ ಬೇತೆ ಬೇತೆ ಕಾರ್ಯಕ್ರಮ ಪಾಡ್ದು ಒಂಜಿ 13 ವರ್ಷದಿಂಚ ಕರಿನ 13 ವರ್ಷದಿಂಚ ಬೇತೆ ಬೇತೆ ಅಧ್ಯಕ್ಷರ ನಕ್ಲು ಆಯ್ತಾ ಪದಾಧಿಕಾರಿ ನಕ್ಲು ಬೆನ್ನಿ ಬೆನ್ನಂದುಲ್ಲೇರು. ಈ ನಾಯಿಲದಂಚಿನ ಗ್ರಾಮಡ್ ಇನಿ ಸಂಘಟನಾತ್ಮಕವಾದ ಬರಡು ನಾಂಡ ಇನಿ ಇತ್ತಾತೆ ನಮ್ಮ ತುಪ್ಪ ತುಳುನಾಡದ ಒಂಜಿ ಕಲೆ ನಂಚಿನ ತುಳುನಾಡದ ಶಕ್ತಿದ ತುಳುನಾಡದ ನೆನಪು ಮನ್ಪೊಡು. ಅವೇಲಕ ನಮ್ಮ ರಾಜ್ಯದ ಭಾಷೆದ ವಿಷಯ ರಾಜ್ಯದ ವಿಷಯ ಅದಪ್ಪು, ನಮ್ಮ ಹಿಂದೂ ಸಂಸ್ಕೃತಿಯ ಒಳಿಪುನ ವಿಷಯ ಅದಪ್ಪು, ಆ ಜವನರಿಗೆ ಮಾಹಿತಿ ಕೊರ್ದು ಇನಿ ನಮ್ಮ ತೂಪ ಡ್ರಗ್ಸ್ ಆದುಪ್ಪು ಬೇತೆ ಬೇತೆ ವಿಚಾರ ಜನವರು ಸಾಧ್ಯತೆ ತುಳುಪುನಾಗ ಮುಲ್ತ ಈ ಜವನರು ಇನಿ ಸಮಾಜದ ಒಟ್ಟಿಗುಲ್ಲ ಆಯ್ತು ಒಟ್ಟಿಗೆ ನಮ್ಮ ಕ್ರೀಡೆದ ಮುಖಾಂತರ ನಮ್ಮ ಈ ಒಂದು ಗ್ರಾಮೀಣ ಭಾಗಡ್ಲ ನಮ್ಮ ಸಂಘಟನಾತ್ಮಕ ಬರೋಡು, ನಮ್ಮ ಸಮಾಜದ ದುಂಬುದಕ್ಲೆಗೆ ಎಂಚ ಮಾದರಿ ಅವಡು ಆ ದೇವಸ್ಥಾನ ಅದಪ್ಪು ಬೇತೆ ಬೇತೆ ಇಂಚಿನ ಕಾರ್ಯಕ್ರಮದ ಮುಖಾಂತರ ಅಕ್ಲು ರಾಜ್ಯಕ್ಕೆ ಸಂದೇಶ ಕೊರ್ಪೇರು ಪನ್ನಗ ಆ ಕಿರಣ್ ಅಟ್ಲು ರದ್ಪಾರ್ನ ಒಟ್ಟಿಗುಪ್ಪನ ತಂಡಗ್ ನನಾತ್ ಮುಲ್ತ ದೇವೇರು ಊರ್ದ ದೇವೇರು ಗ್ರಾಮದ ದೇವೇರು ಅಕ್ಲಿಗೆ ಶಕ್ತಿ ಕೊರಡು ನನಾತ್ ದೇವೇರು ಅಕ್ಲನ ಈ ಇಂಚಿನ ಯೋಜನೆ ಉಂಡ ಅಕ್ಲ ದಾದ ಕನಸುಂಡ ಐನ್ ಪೂರ ಸಾತ್ಕಾರ ಮಂತದು ನನಾತ್ ಮಟ್ಟಿಗೆ ಈ ಊರುಡು ಮಾದರಿಯಾದ ಪ್ರತಿಯೊಂದು ಕ್ಷೇತ್ರ ಅಕ್ಲೆಗ್ ದೇವರನ ಆಶೀರ್ವಾದ ಅಪ್ಪನ ಆಶೀರ್ವಾದ ಹಿರಿಯಕ್ಲ ಆಶೀರ್ವಾದ ನಮ್ಮ ಮಕ್ಕಳ ಮಾತ್ರನ ಆಸರ ಆಸರ ಆಶ್ರಯ ಉಪ್ಪಡು ಪನ್ನೊಂದು ಸಹಕಾರ ಉಪ್ಪಡು ಪನ್ನೊಂದು ನಾಯಿಲ ವಂಶಕ್ತಿ ಗೆಳೆಯರ ಬಳಗ್ರ ಈ ಒಂದು ಕಾರ್ಯಕ್ರಮ ನನಾತ್ ಯಶಸ್ವಿಯಾದ ವರ್ಷ ವರ್ಷ ಮಲ್ಲ ಮಟ್ಟದ ಕಾರ್ಯಕ್ರಮ ಆಯೋಜನೆ ಮನ್ಪರಕ್ಲೆ ಶಕ್ತಿ ಕೊರಡನ್ನು ಪಂಡದು ಎನ್ನ ಪಾತ್ರಗ್ ಅವಕಾಶ ಕೊರಂಚಿನ ಈ ಒಂಜಿ ತಂಡಗ್ ಅವೇಲಕ ಐತ ಅಧ್ಯಕ್ಷರ ಪದಾಧಿಕಾರಿ ಮೂಲಕ ಮಾತ ಹಿರಿಯಕ್ಲೆಗ್ ವಂದನೆ ಮಂತಂದು ಎರಡು ಮಾತ್ರ ಪಾತ್ರಗ್ ವಿರಾಮದ ಚುಕ್ಕುದಿ ಒಂದಲೆ.